ನೀವು ಇಡೀ ದಿನ ಬೇರೆಯವರ ಸಾಧನೆಗಳನ್ನು ನೋಡುತ್ತಾ ಕುಳಿತಿದ್ದೀರಾ. ಅವರು ಯಾಕೆ ಮುಂದೆ ಇದ್ದಾರೆ ಅಂತ ಯೋಚಿಸುತ್ತಾ ನೀವು ಅಸಮರ್ಥ ಅಂದುಕೊಳ್ಳುತ್ತೀರಿ. ಅದೇ ಸಮಯಕ್ಕೆ ಬೇರೆಯವರು ಭಾಗ್ಯವಂತರು ಅಂತ ಭಾವಿಸುತ್ತೀರಿ. ನಿಮಗೆ ಅವಕಾಶಗಳೇ ಸಿಗ್ಲಿಲ್ಲ ಅಂತ ಸಮರ್ಥಿಸಿಕೊಳ್ಳುತ್ತೀರಿ. ನಿಮ್ಮ ಸಮಯ ಇನ್ನೂ ಬರಲಿಲ್ಲ ಅಂತ ಕಾಯುತ್ತೀರಿ. ಆದರೆ ಇದು ಸಂಪೂರ್ಣ ಮೂರ್ಖತನ. ನೀವು ನಿಮ್ಮನ್ನೇ ಮೋಸ ಮಾಡಿಕೊಳ್ಳುತ್ತಿದ್ದೀರಿ. ಇಲ್ಲಿ ಸತ್ಯ ಇದು, ನಿಮ್ಮ ಸಾಮರ್ಥ್ಯ ಇಂದೇ ಬಳಸಬೇಕು. ಇಂದೇ ಪ್ರಾರಂಭಿಸಬೇಕು. ಇಂದೇ ಶ್ರಮಿಸಬೇಕು. ಮೊದಲನೆಯದು, ನಿಮ್ಮ ಸೋಮಾರಿತನದ ಕಾರಣಗಳನ್ನು ಬರೆದು ಹಾಕಿ. ಎಲ್ಲಾ ಮಾತುಗಳನ್ನು, ಎಲ್ಲಾ ಸಮರ್ಥನೆಗಳನ್ನು. ಎರಡನೆಯದು, ಒಂದು ಸಣ್ಣ ಕೆಲಸವನ್ನು ಇಂದೇ ಮುಗಿಸಿ. ಏನೇ ಆಗಲಿ, ಆದರೆ ಮುಗಿಸಿ, ಮುಂದೂಡಬೇಡಿ. ಮೂರನೆಯದು, ನಾಳೆಯ ಯೋಜನೆ ಇಂದೇ ಮಾಡಿ. ಬರೆದು ಹಾಕಿ. ನಿಖರವಾಗಿ ಏನು ಮಾಡಬೇಕು ಅಂತ. ನಾಲ್ಕನೆಯದು, ಬೇರೆಯವರ ಸಾಧನೆಗಳನ್ನು ನೋಡುವುದನ್ನು ನಿಲ್ಲಿಸಿ. ಸಾಮಾಜಿಕ ಜಾಲತಾಣಗಳನ್ನು ಮುಚ್ಚಿ. ನಿಮ್ಮ ಮೇಲೆ ಗಮನ ಇಡಿ. ನೀವು ಈ ನಾಲ್ಕು ಕೆಲಸಗಳನ್ನು ಮಾಡಿದರೆ ನಿಮ್ಮ ಮೆದುಳು ಬದಲಾಗಲು ಶುರು ಮಾಡುತ್ತದೆ. ಪ್ರತಿದಿನ ಸಣ್ಣ ವಿಜಯಗಳು ದೊಡ್ಡ ಬದಲಾವಣೆಗೆ ದಾರಿ ಮಾಡುತ್ತವೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಿಮ್ಮ ಶಕ್ತಿ ಬೆಳೆಯುತ್ತದೆ. ಆದರೆ ಇದಕ್ಕೆ ಮೊದಲು ನೀವು ಈ ಮೂರ್ಖ ಕಾರಣಗಳನ್ನು ಬಿಟ್ಟು ನಿಜವಾದ ಕೆಲಸದಲ್ಲಿ ಮುಳುಗಬೇಕು. ಈ ಬದಲಾವಣೆ ಮಾಡುವ ಶಕ್ತಿ ನಿಮ್ಮಲ್ಲೇ ಇದೆ. ಯಾರೂ ನಿಮಗೆ ಸಹಾಯ ಮಾಡಲು ಬರುವುದಿಲ್ಲ. ಎದ್ದೇಳಿ. ಈ ವಿಡಿಯೋ ನಿಲ್ಲಿಸಿ. ಇಂದೇ ಪ್ರಾರಂಭಿಸಿ. ನಿಮ್ಮ ಸಾಮರ್ಥ್ಯವನ್ನು ವ್ಯರ್ಥ ಮಾಡಬೇಡಿ.